ಏ ರತ್ನಪತ್ಯ, ನನಗೊಂದು ಕತೆ ಹೇಳ. ಭಾಳ ದಿನ ಆಯ್ತು ನಿನ್ನ ಕತೆ ಕೇಳಿ. ಇವತ್ತೊಂದು ಕತೆ ಹೇಳಲೇಬೇಕು ನೀನು.
ತಮ್ಯ, ಮೊನ್ನೆ ಒಂದು ಕತೆ ಹೇಳಿನ್ಲ ನಂಗೆ, ಮರ್ತೇನ? ನೆನಪು ಮಾಡ್ಕೋ. ಅದು ದೊಡ್ಡಪ್ಪನ ಚಡ್ಡಿ ಎಂಬ ಹೆಸರಿನ ಒಂದು ಕತೆ ಹೇಳಿನ, ಗೊತ್ತೈತೆ ನಿಂಗೆ?
ಏ ಮುತ್ಯ, ನೀ ಎಷ್ಟು ಕತೆ ಹೇಳ್ರು ನನ್ನ ಮನಸ್ಸು ತುಂಬಂಗಿಲ್ಲ. ಪ್ರತಿದಿನ ನಿನ್ನ ಕಡೆಯಿಂದ ಕತೆ ಕೇಳಲೇಬೇಕನ್ನಿಸ್ತದ. ಈಗ ನನಗೆ ಏನ್ ಬೇಕಾದ್ ಮಾಡು, ಒಂದು ಕತೆ ಹೇಳಬೇಕು ನೀ.
ಅಲ್ಲೋ ಸಂಗಡ್ಯ, ಅಲ್ಲಿ ನಿಮ್ಮ ಆಯಿ ನನ್ನ ಹಾದಿ ಕಾಯತ್ತಾಳ. ನನ್ನ ಗಂಡ ಎಲ್ಲಿ ಹೋದ, ಯಾಕಡೆ ಹೋದ, ಎಲ್ಲಿ ಬಿತ್ತು ಮಾಡಿತು, ಮುದುಕ ಮನುಷ್ಯ ಎಲ್ಲಿ ಹೋದ ಅಂತ ಹಿಂಗೆ ಹೋಗು ಬರೋರಿಗೆಲ್ಲ ಕೇಳತ್ತಾಳ. ನಾ ಮೊದಲು ಮನೆಗೆ ಹೋಗ್ಬೇಕು, ಮತ್ತು ನಾಳೆ ಭೇಟಿಯಾಗೋಣ, ನಾಳೆ ಹೇಳ್ತೀನಿ ಕತಿ.
ಏ ಮುತ್ಯ, ನಾನು ಹೊಸ್ದಾಗಿ ಮದುವೆ ಆದಂಗೆ ಮಾಡ್ತಿಲ್ಲ. ದಿನ ಆಯಿ ಮುಖ ನೋಡಿ ನೀ ಕಟಾಳಿಗೆ ಬಂದಿಲ್ಲೇನು? ಇವತ್ತು ಏನ್ ಬೇಕಾದ್ ಮಾಡು, ಕತೆ ಹೇಳಬೇಕು. ಹೇಳಿಲ್ಲ ಅಂದ್ರೆ ನೀನು ಧೋತ್ರಾನು ಬಿಡಂಗಿಲ್ಲ ನೋಡು.
ಏ ಬಾಬಾ, ಹಂಗೇನು ಮಾಡಕ್ಕೆ ಹೋಗ್ಬೇಡ. ದೋತ್ರ ಜಗ್ಗಿದಂದ್ರೆ ಮುಗ್ದ ಹೋಯ್ತು ದೇವ್ರ ದರ್ಶನ. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಹೇಳ್ತೀನಿ, ಸಮಾಧಾನ ಕುಂಡ್ರಿ ಜರ.
ಹಾಂ, ಮತ್ತು ಹೇಳು, ಮತ್ತು ಕತೆ ಪಟಕಿಸಿ ಹೇಳ, ನನಗೆ ದಮ್ಮಿಲ್ಲ, ನಿನ್ನ ಕತೆ ಕೇಳ್ಬೇಕು.
ಹಾಂ, ಹೇಳ್ತೀನಿ ಕೇಳ. ನಾ ಇವತ್ತೊಂದು ಸಾಧು ಮತ್ತು ಶಿಷ್ಯನ ಕತೆ ಹೇಳ್ತೀನಿ. ಸಾಧು ಅಂದ್ರೆ ಒಬ್ಬ ಸ್ವಾಮಿ. ಈತ ಈಗ ಉಳಿದ ಸ್ವಾಮಿಗಳು ಹೆಂಗಿರ್ತಾರಲ್ಲ ಆ ರೀತಿ ಅಲ್ಲ, ಇವರು ಬರೀ ದುಡ್ಡು ಮಾಡ್ಲಕ್ಕೆ ಹೊಂಟಿರಂಥ ಸ್ವಾಮಿ ಕತೆ ಹೇಳ್ತೀನಿ ನಾನು ಹಿಂಗೆ. ಒಬ್ಬ ಸಾಧು, ಒಬ್ಬ ಅವನ ಶಿಷ್ಯ, ಇಬ್ಬರು ಏನು ಮಾಡ್ತಾರಂದ್ರೆ ಒಂದು ದೊಡ್ಡ ಊರಿಗೆ ಹೋಗ್ತಾರೆ. ಕಾಗವಾಡ, ಅಥಣಿ ಅಥವಾ ಬೆಳಗಾವಿ ಇಂಥ ದೊಡ್ಡ ಊರಿಗೆ ಹೋಗ್ತಾರು. ಹೋಗಿ ಅಲ್ಲಿ ಗುರು ಇದ್ದವ ಏನು ಮಾಡ್ತಾನೋ ಅಂದ್ರೆ ಸ್ವಾಮಿ ಇದ್ದವ ಒಂದು ಗಿಡದ ಬಡ್ಡ್ಯಾಗ ಕುಂಡಿರ್ತಾನೆ. ಕೂತ ತನ್ನ ಶಿಷ್ಯಾಗ ಹೇಳ್ತಾನೆ, ಶಿಷ್ಯ, ನಾ ಈ ಗಿಡದ ಬಡ್ಡ್ಯಾಗ ಕುಂಡಿರ್ತಾನೆ, ನೀವು ಊರಾಗೆಲ್ಲ ಹೋಗು, ಮತ್ತೇನು ಮಾಡು, ನಾ ಹೇಳ್ದಂಗೆ ಅವ್ರಿಗೇನು ಹೇಳಂದ್ರೆ, ನಮ್ಮ ಊರಾಗ ಒಬ್ಬ ಅತೀ ಪವಿತ್ರವಾದ ಸ್ವಾಮಿ ಬಂದನು, ಅವ ನಿಮಗೆಲ್ಲರಿಗೆ ನಾಳೆ ಮುಂಜಾನೆ 5 ಗಂಟೆಗೆ ದೇವ್ರ ದರ್ಶನವನ್ನು ಮಾಡಿಸೋದನು. ಅದಕ್ಕೆ ತಾವೆಲ್ಲರೂ ಏನು ಮಾಡ್ರಿ, ನಮ್ಗೆ ಮನ್ಯಾಗಿದ್ದಂಥ ಎಲ್ಲ ಬಂಗಾರ, ಬೆಳ್ಳಿ, ರೊಕ್ಕ, ರೂಪಾಯಿ, ಧಾನ್ಯಗಳನ್ನು ದಕ್ಷಿಣೆಯಾಗಿ ನೀಡಬೇಕು. ಹಂಗೆ ನೀಡ್ರಿ ಅಂದ್ರೆ ನಿಮ್ಗೆ ನಾಳೆ ಮುಂಜಾನೆ ಸೂರ್ಯ ಉದಯ ಆಗುವ ಸಮಯದಲ್ಲಿ ದೇವ್ರ ದರ್ಶನ ಮಾಡಿಸ್ತಾನು. ಹಿಂಗೆ ಹೇಳಿ ನೀ ಎಲ್ಲ ಹೋಗಿ ರೊಕ್ಕ ತೊಗೊಂಡು ಬಾ ಅಂಥೇಳಿ ತಮ್ಮ ಶಿಷ್ಯಾಗ ಹೇಳ್ಬಿಡ್ತಾನೆ.
ಹೌದಾ ಮತ್ತೆ ಮತ್ತು ಮುಂದೇನಾಯ್ತು ಹೇಳು.
ಅವಾಗ ಮುಂದೆ ಅವನ ಶಿಷ್ಯ ಬಾಳಪ್ಪ, ಆ ಶಿಷ್ಯನ ಹೆಸರು ಬಾಳಪ್ಪ, ಅವ ಏನು ಮಾಡ್ತಾನು, ಪ್ರತಿ ಮನೆಗೆ ಹೋಗ್ತಾನು. ಅಕ್ಕ, ತಂಗಿ, ಏ ಅವ್ವ, ಏ ಕಾಕು, ಏ ಮಾಮಿ ಅಂತ ಹೇಳಿ ಪ್ರತಿಯೊಬ್ಬರ ಕಡೆ ಹೋಗಿ ನಮ್ಮ ಸ್ವಾಮಿಗಳ ನಿಮಗೆ ನಾಳೆ ಮುಂಜಾನೆ ದೇವರ ದರ್ಶನವನ್ನು ಮಾಡಿಸೋದರು, ಶಿವನ ದರ್ಶನವನ್ನು ಮಾಡಿಸೋದರು, ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಮಾಡಿಸೋದರು. ಅದಕ್ಕೆ ನೀವೆಲ್ಲರೂ ಬಂಗಾರ, ಬೆಳ್ಳಿ ಮತ್ತು ರೊಕ್ಕ, ರೂಪಾಯಿ ಅಥವಾ ಧಾನ್ಯಗಳನ್ನು ನಮ್ಗೆ ದಾನ ನೀಡ್ರಿ ಅಂತ ಹೇಳಿ ಹಿಂಗೆ ಹಿಂಗೆ ಮಾಡಿ ಸಿಕ್ಕಾಪಟ್ಟೆ ಊರು ತುಂಬೆಲ್ಲ ತಿರುಗಾಡಿ ಒಂದೆರಡು ಟ್ರಕ್ದಷ್ಟು ಬಂಗಾರ, ರೊಕ್ಕ, ಬೆಳ್ಳಿ, ಧಾನ್ಯಗಳನ್ನ ಗೊಳೆ ಮಾಡ್ಕೋತಾನೆ. ಅಷ್ಟೆಲ್ಲ ರೊಕ್ಕ ಗೊಳೆ ಮಾಡಿ ಹೋದ. ತಮ್ಮ ಎಲ್ಲಿ ಸಾಧು ಇರ್ತಾನಲ್ಲ ಗುರು, ಅವ್ನು ಗುರು ಹತ್ಯಾಕ ಹೋಗಿ ಇಡ್ತಾನೆ. ಇಂತಿಬ್ರು ಕೂಡಿ ಏನು ಮಾಡ್ತಾರು, ಆ ದಿನ ರಾತ್ರಿ ಎಲ್ಲ ದುಡ್ಡ ಬಂಗಾರ ಇಬ್ಬರು ಒಂದು ಜಾಗಕ್ಕೆ ಸಾಗಿಸ್ಬಿಡ್ತಾರೆ. ಅವ್ರಿಗೆ ಅವ್ರದ್ದು ಒಂದು ಸೀಕ್ರೆಟ್ ಜಾಗ ಇರ್ತೈತಿ, ಅಲ್ಲಿ ಸಾಗಿಸ್ಬಿಡ್ತಾರೆ. ಸಾಗಿಸಿ ಮತ್ತು ಅದೇ ಗಿಡದ ಬಡ್ಡ್ಯಾಗ ಬಂದು ಕೂತ ಇಬ್ಬರು, ಗುರು ಇದ್ದವನು ಜಪ ಮಾಡಿದಂಗೆ ಜಪ ಮಾಡುವಂಗೆ ನಾಟಕ ಮಾಡ್ತಾನು ಮತ್ತು ಶಿಷ್ಯ ಅವನ ಮಗ್ಗಲ್ತಿಲಿ ಕೈ ಮುಗಿದು ಕೂತಿರ್ತಾನೆ. ಹಿಂಗಿಬ್ರು ಮುಂಜಾನೆ ನಶೀಕ್ ಮಠ ಕೂತಿರ್ತಾರೆ. ಆಯ್ತು, ಅವಾಗ ಆಯ್ತು ಏನೋ ಮುಂಜಾನೆ ಸೂರ್ಯ ಉದಯ ಆಗುವಂಥ ಸಮಯ ಬರ್ತದ. ಅದೇ ಸಮಯದಲ್ಲಿ ಎಲ್ಲ ಊರನ ಮುದುಕರ, ಮುದುಕ್ಯಾರ, ಸಣ್ಣ ಕೂಸುಗಳ, ದೊಡ್ಡ ಹೆಣ್ಮಕ್ಳ, ಸಣ್ಣ ಗಂಡು ಮಕ್ಕಳ, ದೊಡ್ಡ ಗಂಡು ಮಕ್ಕಳ, ಸಣ್ಣ ಹೆಣ್ಮಕ್ಳ, ಹಿಂಗೆಲ್ಲ ಇಡೀ ಊರು ತುಂಬ ಕಿತ್ಕೊಂಡು ಬರ್ತೈತಿ. ಯಾಕಂದ್ರೆ ಎಲ್ಲರೂ ಖುಷಿಯಾಗಿರ್ತಾರೆ. ಯಾಕಂದ್ರೆ ಎಲ್ಲಿ ದೇವ್ರು ನೋಡಿರಂಗಿಲ್ಲ, ಇವತ್ತು ಈ ಸಾಧುವರ ಆಶೀರ್ವಾದ ಇದ್ದರೆ ದೇವ್ರು ನೋಡಕ್ಕೆ ಸಿಗ್ತೈತಿ ಅಂತೇಳಿ ಬಂದ್ಬಿಡ್ತಾರೆ. ಒಂದು ಸೈಡ್ ಬಲಕ್ಕೆ ಹೆಣ್ಮಕ್ಳನ್ನ ನಿಲ್ಲಿಸ್ತಾರು, ಒಂದು ಸೈಡ್ ಗಂಡು ಮಕ್ಳನ್ನ ನಿಲ್ಲಿಸ್ತಾರು. ನಿಲ್ಲಿಸಿದ ನಂತರ ಎಲ್ಲರೂ ಸಾಧು ಕೈ ಮುಗಿದು ಕೇಳ್ಕೊತಾರು, ಮಹಾಸ್ವಾಮಿಗಳೇ, ಗುರುಗಳೇ, ಸಾಧುಗಳೇ, ನೀವು ಇವತ್ತ ನಮಗೆ ಶ್ರೀಕೃಷ್ಣ ಪರಮಾತ್ಮ, ಶಿವ ಇವರೆಲ್ಲರ ದರ್ಶನವನ್ನು ಮಾಡಿಸ್ರಿ, ಮಹಾಲಕ್ಷ್ಮಿಯವರ ದರ್ಶನವನ್ನು ಮಾಡಿಸ್ರಿ, ಎಲ್ಲ ದೇವರು ದೇವತೆಗಳ ದರ್ಶನವನ್ನು ನೀವು ಇವತ್ತು ಮಾಡಿಸ್ಬೇಕಂತೇಳಿ ಹಿಂಗೆಲ್ಲರೂ ಹೇಳ್ಬಿಡ್ತಾರೆ. ಅವಾಗ ಸಾಧು ಅಂತಾನು, ತಡ್ಕೊಡ್ರಿ, ಗಡ್ಬಡಿ ಮಾಡಬೇಡ್ರಿ, ಈಗ ಕೆಲವೇ ಕೆಲವು ಕ್ಷಣಗಳಲ್ಲಿ ಸೂರ್ಯ ಉದಯ ಆಗೋದನು, ಆ ಸಮಯದಲ್ಲಿ ನಾನು ನಿಮ್ಗೆ ದೇವರ ದರ್ಶನವನ್ನು ಮಾಡಿಸ್ತೇನೆ, ಎಲ್ಲರೂ ಓಂಕಾರ ಮಂತ್ರವನ್ನು ಹೇಳ್ರಿ ಅಂತನು. ಅಂತೆಲ್ಲರೂ ನೀವು ಹೇಳ್ದಂಗೆ ಓಂಕಾರ ಮಂತ್ರ ಕಣ್ಮುಚ್ಚಿ ಹೇಳಕ್ಕೆ ಚಾಲು ಮಾಡ್ತಾರೆ. ನಂತರ ಸೂರ್ಯ ಉದಯ ಆಗ್ತಾನು. ಅವಾಗ ಸಾಧು ಎಲ್ಲ ಊರಿನ ನಾಗರಿಕರ ಕಡೆಗೆ ತಿರುಗಿ ಒಂದು ಮಾತು ಹೇಳ್ತಾನೆ, ನೋಡ್ರಿ, ದೇವರ ದರ್ಶನ ಎಲ್ಲರಿಗೂ ಆಗ್ತದ, ಆದ್ರೆ ದೇವರು ಯಾರಿಗೆ ಕಾಣ್ತಾನಂದ್ರ ಯಾವ ಹೆಣ್ಮಗಳು ತನ್ನ ಗಂಡನ ಜೊತೆ ಪವಿತ್ರವಾಗದಳ, ಅಂದ್ರೆ ಯಾವ ಹೆಣ್ಮಗಳು ಪ್ರಾಮಾಣಿಕವಾಗಿ ಸಂಸಾರ ನಡೆಸತ್ತಳು, ಗಂಡಗೆ ಎಲ್ಲಿ ಮೋಸ ಮಾಡಿಲ್ಲ, ಅಂಥ ಹೆಣ್ಮಗಳಿಗೆ ಮಾತ್ರ ಶ್ರೀಕೃಷ್ಣ ಪರಮಾತ್ಮ ಈ ಸೂರ್ಯ ಉದಯ ಆಗುವ ದಿಕ್ಕಿಗೆ ಕಂಡು ಬರ್ತಾನ. ಮತ್ತು ಯಾವ ಗಂಡ್ಮಗ ತನ್ನ ಹೆಂಡತಿನ ಪವಿತ್ರವಾಗಿ ಪ್ರೀತಿಸ್ತಾನೋ, ಬೇರೆ ಯಾವ ಹೆಣ್ಮಗಳನ್ನ ಕಣ್ಣೆತ್ತಿ ನೋಡಿಲ್ಲ, ಯಾವ ಹೆಣ್ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿಲ್ಲ, ಅಂಥ ಪವಿತ್ರವಾದ ಪುರುಷರಿಗೆ ಮಾತ್ರ ದೇವ್ರ ದರ್ಶನ ಆಗ್ತೈತಿ ಅಂತೇಳಿ ಹೇಳ್ಬಿಡ್ತಾನೆ. ಅವಾಗ ಇಷ್ಟು ಹೇಳಿ ಎಲ್ಲರಿಗಂತನೂ ಆ ಸೂರ್ಯನ ಕಡೆ ಕೈ ಮಾಡ್ರಿ, ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡಿ ಹೇಳ್ತಾನು, ಈ ನೋಡ್ರಿ, ಶಿವ ಎಷ್ಟು ಚಂದಾಗಿ ಕಾಣತಾನು, ನಮ್ಗೆಲ್ಲರಿಗೂ ಆಶೀರ್ವಾದ ನೀಡತಾನು, ಶ್ರೀಕೃಷ್ಣ ಕೂಡ ನಮ್ಗೆ ಆಶೀರ್ವಾದ ನೀಡತಾನು, ಎಲ್ಲರೂ ದರ್ಶನ ತಗೋರಿ, ದರ್ಶನ ತಗೋರಿ ಅಂತ ಹೇಳಿ ಆ ಸಾಧುವರ ಈ ಊರಿನ ನಾಗರಿಕರಿಗೆ ಹೇಳ್ಬಿಡ್ತಾನೆ. ಅವಾಗ ಹೆಣ್ಮಕ್ಳ ಆ ಕಡೆ ಆಕಾಶ ಕಡೆ ಸೂರ್ಯನ ಕಡೆ ನೋಡ್ತಾರು, ಏನು ದೇವ್ರಂತೂ ಕಾಣುವಲ್ಲ. ಇನ್ನು ಕಾಣಂಗಿಲ್ಲ ಅಂತ ಹೇಳ್ರ ಎಲ್ಲ ಗಂಡುಗಳ ಓಡ್ಸಾಡಿ ನಮ್ಮನ್ನು ಬಡಿತಾರಂತೇಳಿ ಹೆಣ್ಮಕ್ಳಿಗೆ ಭಯ ಹುಟ್ಲಕ್ಕೈತಿ. ಯಾಕಂದ್ರೆ ಸಾಧು ಏನು ಹೇಳ್ಯಾನು, ಪವಿತ್ರ ಆದ ಹೆಣ್ಮಕ್ಳಿಗೆ ಮಾತ್ರ ದೇವ್ರ ಕಾಣ್ತಾನಂತೇಳಿ ಹೇಳಿದಾರೆ. ಅವಾಗ ಎಲ್ಲ ಹೆಣ್ಮಕ್ಳು ಏನು ಮಾಡ್ತಾರೆ, ಹೆದರಿ ಆ ಸೂರ್ಯನ ಕಡೆ ಕೈ ಮುಗಿದ, ಆ ಸಾಧುಗಳ ನಮಗೂ ಶಿವನ ರುದ್ರಾವತಾರ ಮತ್ತು ಶ್ರೀಕೃಷ್ಣನ ಪರಮಾವತಾರ ನಮ್ಗೆ ಕಾಣ್ಲತ್ತೈತಿ, ಎಲ್ಲ ದೇವರು ನಮ್ಗೆ ದರ್ಶನ ಆಗತೈತಿ ಅಂತೇಳಿ ಕೈ ಮುಗಿದ ಸಾಧುನ ಎಲ್ಲ ಹೆಣ್ಮಕ್ಳು ಹೊಗಳಕತ್ತಾರ. ಹೊಗಳನ ಈ ಗಂಡ್ಮಕ್ಳಿಗೆ ಆಶ್ಚರ್ಯ ಆಗಕತ್ತೈತಿ. ಅವನು ನಮ್ಮ ಹ್ಯಾಂಡ್ರುಗಳಿಗೆಲ್ಲ ದೇವ್ರ ಕಾಣಕತ್ತೈತ್ಲ, ನಮ್ಮ ಹ್ಯಾಂಡ್ರೆಲ್ಲ ಎಷ್ಟು ಪವಿತ್ರ ಅದಾರು, ನಾವು ಏನೋ ಹೊರಗೆ ಹರಾಮ್ಕೂರ್ ಕೆಲಸ ಮಾಡಿರ್ತೀವಿ, ಕೆಟ್ಟ ಕೆಲಸ ಮಾಡಿರ್ತೀವಿ, ನಮ್ಗೆ ದೇವ್ರು ಕಾಣವಲ್ಲ. ಆದ್ರೆ ನಾವು ಈಗ ಕಾಣಂಗಿಲ್ಲ ಅಂತ ಹೇಳಿದ್ವಿ ಅಂದ್ರೆ ನಮ್ಮ ಹ್ಯಾಂಡ್ರು ನಮ್ಮ ಮೇಲೆ ಡೌಟ್ ಪಡ್ತಾರೋ, ನಾವು ಹ್ಯಾಂಡ್ರು ಮಾಡಿ ನಾಟಕ ಮಾಡಿ ದೇವ್ರು ಕಾಣ್ಲತ್ತನ ಅಂತೇಳಿ ಸುಳ್ಳು ಹೇಳ್ಬೇಕಂತೇಳಿ ಎಲ್ಲ ಗಂಡಸರೆಲ್ಲ ಸೂರ್ಯನ ಕಡೆ ಕೈ ಮಾಡಿ, ಆಹಾ ನಮಗೂ ಕೂಡ ಶಿವ ಕಾಣತನು, ಶಿವನ ಕೂಡ ಪಾರ್ವತಿ ಕಾಣತಳು, ಶಿವ ಪಾರ್ವತಿ ಪ್ಲಸ್ ಗಣಪತಿ ಕೂಡ ನಮ್ಗೆ ಕಾಣತ್ತ ಅಂತೇಳಿ ಎಲ್ಲರೂ ಕೈ ಮುಗಿದ, ಪೂರ್ವ ದಿಕ್ಕಿಗೆ ಕೈ ಮುಗಿದು ಎಲ್ಲರೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ಖುಷಿಲೇ ಡ್ಯಾನ್ಸ್ ಮಾಡಕತ್ತಾರೆ ಎಲ್ಲ ಗಂಡ್ಮಕ್ಳು. ಹಿಂಗಾಗ ಹೆಣ್ಮಕ್ಳಿಗೆ ಆಶ್ಚರ್ಯ ಅನಿಸ್ತೈತಿ, ಗಂಡ್ಮಕ್ಳಿಗೆಲ್ಲ ದೇವ್ರ ಕಾಣ್ಯಾನ ಖರೆ ಖರೆ, ನಾವು ಪಾಪ ಮಾಡಿದೀವಿ, ನಮಗೆ ಕಾಣಿಲ್ಲ, ಆದ್ರೂ ನಾವು ನಾಟಕ ಮಾಡತ್ತೀವಿ. ಈ ಕಡೆ ಗಂಡ್ಮಕ್ಳು ಏನು ವಿಚಾರ ಮಾಡ್ತಾರೋ, ನಮ್ಮ ಹೆಣ್ಮಕ್ಳು ಪವಿತ್ರ ಅದಾರೋ, ಅವ್ರು ಕಾಣತೈತಿ, ನಾವು ಗಂಡ್ಮಕ್ಳಿಗೆ ಪಾಪ ಮಾಡಿದ್ವಿ, ಆದ್ರೂ ನಾವು ದೇವ್ರನ್ನ ಕಾಣತ್ತ ಅಂತೇಳಿ ನಾಟಕ ಮಾಡತ್ತೀವಲ್ಲ ಅಂತೇಳಿ ಹಿಂಗೆ ಮಾಡಿ ಎಲ್ಲರೂ ಸಾಧುಗಳಿಗೆ ಹೇಳ್ತಾರೋ, ನಮ್ಗೆ ದೇವ್ರ ದರ್ಶನ ಆಗೈತ್ರಿ ಅಂತೇಳಿ ಎಲ್ಲರೂ ಕೈ ಮುಗಿತಾರೆ. ಆ ಸಾಧು ಅಂತಾನು, ವೆರಿ ಗುಡ್, ತಮಗೆಲ್ಲರಿಗೆ ದೇವ್ರ ದರ್ಶನ ಆಗೈತ್ಲ, ನೀವೆಲ್ಲ ಊರಿನ ಜನರು ಪವಿತ್ರವಾದ ಜನರಿದ್ರಿ, ಒಳ್ಳೆ ನಾಗರಿಕರಿದ್ರಿ. ಅನನ ಈ ಊರಾಗ ಶ್ರೀಕೃಷ್ಣ, ಶಿವ, ಪಾರ್ವತಿ, ಗಣಪತಿ ಎಲ್ಲರೂ ಬಂದು ನೀವು ದರ್ಶನ ಕೊಟ್ಟಿದ್ದರು, ತಾವೆಲ್ಲರೂ ಸುಖವಾಗಿರ್ರಿ ಅಂತೇಳಿ ಮನೆಗೆ ಹೋಗ್ಬಿಡ್ರಿ ಅಂತ ಅಂದ್ಬಿಡ್ತಾರೆ. ಅವಾಗ ಎಲ್ಲರೂ ಗುಪ್ಚುಪ್ ಮನೆಗೆ ಹೋಗ್ಬಿಡ್ತಾರೆ. ಅವಾಗ ಈ ಸಾಧು ಶಿಷ್ಯ ಇದ್ದಂಥ ದುಡ್ಡನ್ನು ಬಳ್ಕೊಂಡ ತಮ್ಮ ತಮ್ಮ ಊರಿಗೆ ಹೋಗಿ ನಿವಾಂತಿದ್ದು ಬಿಡ್ತಾರೆ.
ಏನು ಅಜ್ಜ, ವಾ ವಾ, ಏನು ಸೂಪರ್ ಕತಿ ಹೇಳಿದ್ಲ್ಯಾ. ನನಗರೆ ಭಾಳ ಹಿಡಿಸಿತ್ ನೋಡಿ ಕತಿ. ಎಷ್ಟು ಚಾಲಾಕ್ ಸಾಧು ಅದ ನೋಡವ. ಇಂಥ ಕತಿಗಳನ್ನ ಮತ್ತೆ ಒಂದು ಎರಡು ದಿನ ಬಿಟ್ಟ ನನಗೆ ಹೇಳಬೇಕು ನೋಡಿ. ನೀ ಹೇಳಿಲ್ಲ ಅಂದ್ರೆ ನೆನಪೈತ್ಲೆ, ದೋತ್ರ ಹಿಡಿದು ಜಗ್ತನು. ಹಾಂ, ನೆನ್ಪಿಟ್ಕೋ.
ಏ ಬಾಬಾ, ಗಪ್ಕೊಂಡ್ರು, ಈಗ ಮನೆಗೆ ಹೋಗ್ತನು, ನಿಮ್ಮ ಆಯಿ ಹಾದಿ ಕಾಯ್ಕೋತ ಕೂತಾಳ ನಂಗೆ. ಭೇಟಿಯಾಗೋಣ, ಬಾಯ್, ಹೋಗೋಣ.